ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಡೈಮಂಡ್ ಕನ್ನಡ ಟಿವಿ ವಾಹಿನಿಯಲ್ಲಿ. ನಾನು ನಿಮ್ಮ ಪ್ರೀತಿಯ ಆರ್ಜೆ ಯೋಗೇಶ್ ನಿಮಗೆ ಸುದ್ದಿ ನೀಡ್ತಾ ಇದ್ದೀನಿ. ಹೌದು ಪ್ರಿಯ ವೀಕ್ಷಕರೇ, ಚನ್ನಪಟ್ಟಣ ಬೈ ಎಲೆಕ್ಷನ್ ಭಾಳ ಅದ್ಧೂರಿಯಾಗಿ ರಣಕಳಿಯಾಗಿತ್ತು. ಸೊ ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಎಪ್ಪತ್ತೈದು ಸಾವಿರಗಳಿಗಿಂತ ಹೆಚ್ಚು ಬಹುಮತಗಳನ್ನು ಪಡೆದಿದ್ದ ಜಯಗಳಿಸಿದ್ದಾರೆ. ಹಾಗಾದರೆ ಚನ್ನಪಟ್ಟಣ ಕ್ಷೇತ್ರದ ಮತದಾರರು ಪ್ರಬುದ್ಧ ಮತದಾರರು. ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿರವರಿಗೆ ಮಂಡ್ಯ, ರಾಮನಗರ, ಚನ್ನಪಟ್ಟಣ ಹ್ಯಾಟ್ರಿಕ್ ಸೋಲಿನತ್ತ ಎದುರಾಗಿದೆ. ಸೊ ಹಾಗಾದರೆ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿರವರ ವಿರುದ್ಧ ಮಾಜಿ ಸಚಿವರು, ಶಾಸಕರು ಆಗಿದ್ದಂತಹ ಸಿ ಪಿ ಯೋಗೇಶ್ವರ್ ಅವರು ಸತತ ಏಳನೇ ಬಾರಿ ಶಾಸಕರಾಗಿದ್ದರಲ್ಲಿ ಯಶಸ್ವಿಯಾಗಿದ್ದಾರೆ.
ಯೋಗೇಶ್ವರ್ಗೆ ಗೆಲ್ಸಿದೀವಿ. ಯೋಗೇಶ್ವರ ಒಳ್ಳೆ ವ್ಯಕ್ತಿ.
ಸೊ ಅವರ ಗೆಲುವಿನ ನಾಗಲೋಟ ಯಾವ ರೀತಿಯಾಗಿದೆ ಮತ್ತು ಚನ್ನಪಟ್ಟಣ ಕ್ಷೇತ್ರದ ಮತದಾರರು ಏನೆಲ್ಲ ಹೇಳ್ತಾರೆ, ಸಂಪೂರ್ಣ ಅಪ್ಡೇಟ್ಸ್ ಕೊಡ್ತೀವಿ, ನೋಡ್ಕೊಂಡು ಬನ್ನಿ.
ಯೋಗೇಶ್ವರ ಗೆಲ್ಸ್ಬೇಕಂತ ನಮ್ದೆಲ್ಲ ಆಸೆ ಇತ್ತು. ಯೋಗೇಶ್ವರು ನಮ್ ಕೆಲಸ ಎಲ್ಲ ಮುಂದೆ ಮೊದ್ಲೂ ಮಾಡಿದ್ರು, ಈಗ್ಲೂ ಮಾಡ್ತಾರೆ. ನಮ್ ನಂಬಿಕೆ ಇದೆ. ಯೋಗೇಶ್ವರ್ಗೆ ಮೂವತ್ತೊಂದ್ ಸಾವಿರದ ಏಳ್ನೂರು ಓಟಿಂದ ಗೆಲ್ಸಿದೀವಿ. ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ನಾವೆಲ್ಲ ಒಂದಾಗಿ ಅಣ್ತಂದ್ರಾಗಿ ಯೋಗೇಶ್ ಅವ್ರಿಗೆ ಗೆಲ್ಸಿ ತಿರ್ಗಾ ಅವರು ನಮ್ಮ ಚನ್ನಪಟ್ಟಣಕ್ಕೆ ಶಾಸಕ ಶಾಸಕರು ಆಗ್ಬೇಕಂತ ಆಸೆ ಇತ್ತು. ನಮ್ಮೆಲ್ಲ ಆಸೆ ಇವತ್ತು ಪೂರ್ತಿ ಆಯ್ತು. ಒಳ್ಳೆ ಕೆಲಸ ಮಾಡೋರು ವ್ಯಕ್ತಿಯವರು ಯೋಗೇಶ್ವರ್. ನಮ್ಮ ಕರ್ನಾಟಕ ಬಗ್ಗೆ ಯಾವಾಗ್ಲೂ ನಾವು ಅರ್ಧ ರಾತ್ರಿಗೂ ಅವ್ರಿಗೆ ಫೋನ್ ಮಾಡಿ ಮಾತಾಡಿ ಎಲ್ಲ ಕೆಲಸ ಮಾಡಿಸ್ಕೊಂಡಿದೀವಿ. ಒಳ್ಳೆ ವ್ಯಕ್ತಿ ಯೋಗೇಶ್ವರು. ಯೋಗೇಶ್ವರ್ ಗೆಲ್ಲೋರೆ, ಅವ್ರ ಜೊತೆಲಿ ನಾವು ಇದ್ದೀವಿ. ನಮ್ ಸಹಕಾರ ಮಾಡ್ತಾರೆ, ನಮ್ ಜೊತೆಗೆ ಅವ್ರು ಯಾವಾಗ್ಲೂ ಇರ್ಬೇಕು. ನೆಕ್ಸ್ಟ್ ಇನ್ ಮುಂದಕ್ಕೆಲ್ಲ ಯೋಗೇಶ್ವರ್ಗೆ ನಾವು ಗೆಲ್ರೆ ಗೆಲ್ಸ್ತೀವಿ.
ನಿಮ್ಮ ಹೆಸರು ಸರ್?
ಸೈಯದ್ ಅಫ್ರೋಜ್.
ಅಂತ ಸರ್, ಪಂಚರ್ ಹಾಕ್ಸ್ಕೊಳಕ್ ಬಂದಿದ್ರು ನಿಖಿಲ್ ಅವರು ಚನ್ನಪಟ್ಟಣಕ್ಕೆ. ಪಂಚರ್ ಅಂಗಡಿಗೆನ ಬಂದಿದ್ದು. ತಿರ್ಗಾ ನಾವೇ ಪಂಚರ್ ಹಾಕಿದ್ವಿ. ಪಂಚರ್ ಹಾಕ್ಬಿಟ್ಟು ಪಂಚರ್ ಮಾಡ್ಬಿಟ್ಟಿದೀವಿ ತಿರ್ಗಾ. ಯಾಕಂದ್ರ ಅಲ್ಲಿ ಹಾಸನಲ್ಲಿ ಇರೋದವ್ರು, ಅಲ್ಲೇ ಹೋಗ್ಬಿಟ್ಟು ಹಾಕ್ಸ್ಕೊಳ್ಳಿ ಅಂತ ಪಂಚರು ಅದಕ್ಕೆ ಮಾಡಿರೋದು. ಇಲ್ಲಿ ನಮ್ ನಾಯಕನ್ಗೆ ಬಿಟ್ರೆ ಯಾರಿಗೂ ಪ್ಲೇಸ್ಮೆಂಟ್ ಕೊಡಲ್ಲ ನಾವು. ಸಿ ಪಿ ಯೋಗೇಶ್ವರ್ ಯಾವತ್ತು ನಾಯಕ ನಾಯಕನ ಅವರು.
ನಿಮ್ಮ ಹೆಸರು?
ಮುದಸ್ಸಿರ್ ಅಂತ ಸರ್.
ಮುದಾಸಿರು. ಹಾಂ, ಕೊಡಿ ಅವ್ರಿಗೆ.
ನನ್ನ ಹೆಸರು ಅಶರ್ ಖಾನ್ ಅಂತ. ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಫೇಸ್ಬುಕ್ಕಲ್ಲಿ ಶೇರ್ ಆಫ್ ಸುಲ್ತಾನ್ ಅಂತ ಇದೆ. ಬಟ್ ಇನ್ನೊಂದು ಮಾಧ್ಯಮವ್ರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತಿದ್ದೆ ನಾನು. ಇನ್ನೊಂದು ಅಂಬ ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೆ ಈಗ ಈಗ ನಾವು ನಾವು ಮನ್ಸಲ್ಲಿ ಇಟ್ಕೊಂಡಿರೋದು, ಈಗ ನಾವು ಮನ್ಸಲ್ಲಿ ಏನೇನು ಇಟ್ಕೊಂಡಿದ್ದೀರಿ ಎಲ್ಲ ಬಂದ್ಬಿಡ್ತದೆ. ಈಗ ಯಾಕಂದ್ರೆ ಸಿ ಪಿ ಯೋಗೇಶ್ವರು ಒಳ್ಳೆ ಮನುಷ್ಯ ಅವರು. ನಾವು ಯಾವತ್ತು ಮನ್ಸಲ್ಲಿ ಇದ್ರು ಅವರು ಹೇಳೋ ಬಿ ಜೆ ಪಿನಲ್ಲಿ ಹೊಂಟೋಗಿದ್ರದಕ್ಕೆ ನಮ್ಗೆ ಎಲ್ಲ ಬೇಜಾರಾಗಿತ್ತು, ಅದಕ್ಕೆ ನಾವು ಅಲ್ಲಿಗೆ ಬಿಟ್ಬಿಟ್ಟಿದ್ರು. ಈಗ ಪುನಃ ನಾವು ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿರೋದು, ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋದು, ನಾವು ತಿರ್ಗಾ ಅವ್ರಿಗೆ ನಾವು ಅಭಿವೃದ್ಧಿಗೆಂದ ಇದು ಒಂದು ಒಂದು ಧನ್ಯವಾದ ಅಂತ ಹೇಳ್ತೀನಿ ಸಿಮ್ ನಮ್ಮ ಸಿ ಪಿ ಯೋಗೇಶ್ವರ್ಗೆ. ನಮ್ಮ ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೆ ಚನ್ನಪಟ್ಟಣಾಗಿ ಈಗ ನೋಡ್ಬೇಕು. ನಾ ನೀರಾವರಿ ಏನೋ ತಂದಿರೋದು ಅಂದ್ರೆ ಸಿ ಪಿ ಯೋಗೇಶ್ವರು. ಯಾರು ಕೂಡ ಏನು ಹೇಳಿದ್ರೇನೆ, ಕುಮಾರಸ್ವಾಮಿ ಹೇಳಿದ್ರು, ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು, ದೇವೇಗೌಡರು ಹೇಳಿದ್ರು, ಯಾರು ಹೇಳ್ಕೊಡಿದ್ರೆ ಏನು ಇಲ್ಲ. ಈಗ ಇರೋದು ನಮ್ಮ ಚನ್ನಪಟ್ಟಣಗೆ ಕ್ಷೇತ್ರಕ್ಕೆ ಯಾರು ಸಾಧ್ಯ ಅಂದ್ರೆ ಸಿ ಪಿ ಯೋಗೇಶ್ವರೇ. ಅವ್ರು ಬಿಟ್ರೆ ಕೂಡ ಯಾರು ಇಲ್ಲ. ಯಾಕಂದ್ರೆ ಮಾಧ್ಯಮವ್ರಿಗೆ ಕೂಡ ಎಲ್ಲ ಗೊತ್ತು ಏನ್ ಅಭಿವೃದ್ಧಿ ಆಗಿದೆ ಅಂತ ಚನ್ನಪಟ್ಟಣಗೆ ಈ ಐದು ವರ್ಷ ಕಾಲ ಮುಂಚೆ. ಈಗ ನಾವು ಈಗ ಎಲೆಕ್ಷನ್ ಅಲ್ಲಿ ಎಲ್ಲ ಜಮೀರ್ ಅಹಮದ್, ಬೀದರ್ ಜಮೀರ್ ಅಹಮದ್ ಬಂದಿರೋದಕ್ಕೆ ವಾತಾವರಣ ಚೇಂಜ್ ಆಯ್ತು ಚನ್ನಪಟ್ಟಣಗೆ. ಎಲ್ಲ ಕಾರ್ಯಕರ್ತ ಎಲ್ಲ ಫುಲ್ ಬಂದಾಗ ಎಲ್ಲ J D S J D S win ಆಯ್ತದೆ ವಿನ್ ಆಯ್ತದೆ ಅಂತ ಹೇಳಿದ್ರು. ಯಾವ ಕಡೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ D K Suresh, D K Shivakumar ಇದಕ್ಕೆ ಅವರು ನಮ್ಮ ಸಿದ್ದರ ಸಿದ್ದರಾಮಯ್ಯಜಿ ಅವರು ಇದ್ರಾಗೆ ನಾವು ಯಾವ ಕೂಡ ಕಾಂಗ್ರೆಸ್ ಅಲ್ಲಿ ಏನು ಆಗಲ್ಲ, ಧಕ್ಕೆನೇ ಆಗಲ್ಲ ಅವ್ರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ. ರಾಹುಲ್ ರಾಹುಲ್ ಈಗ ರಾಹುಲ್ ಗಾಂಧೀಜಿ ಅವರು ಎಲ್ಲ ನೋಡ್ತಾವ್ರೆ. ನಾವು ಅವ್ರು ಎಲ್ಲರೂ ಸರ್ಕಾರ ಈ ಕಡೆ ಈ ಕಡೆ ಕನಕಪುರ ಕ್ಷೇತ್ರದಿಂದ ಹಿಡ್ದು ಮೈಸೂರು ಮೈಸೂರು ಕೂಡ ಕಾಂಗ್ರೆಸ್ ಸರ್ಕಾರ ಇರೋದು. ಈಗ ಎಲ್ಲ ಏನೇನೋ ಸರ್ಕಾರ ಕಾಂಗ್ರೆಸ್ ಸರ್ಕಾರದಿಂದ ಕೊಟ್ಟಿದ್ರಿ, ಅದು ಐದು ಸ್ಕೀಮು ಎಲ್ಲ ಕೊಟ್ಟಿದ್ರು. ಆ ಹೆಣ್ಮಕ್ಳಿಗೆಲ್ಲ ಎರಡ್ ಸಾವಿರ ರೂಪಾಯಿ ಹೋಯ್ತಿದ್ರು ಅಂತ ಎಲ್ಲ ಫುಲ್ ಎಲ್ಲ ಫುಲ್ ಈಗ ಸ್ಕೀಮ್ ಎಲ್ಲ ಕಂಟಿನ್ಯೂ ಆಯ್ತದೆ.
ಅದೆಲ್ಲ ವರ್ಕೌಟ್ ಆಗಿದೆ.
ಇನ್ನ ನೀವು ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಧನ್ಯವಾದ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಳ್ಳೇದಾಯ್ತು, ಒಳ್ಳೇದು, thank you.
Thank you.
Channapatna ಬಂದು ಡ್ಯಾಮೇಜ್ ಆಯ್ತು ಅಂತ ಹೇಳಿದ್ರು. ಈಗ ಮುಸ್ಲಿಂ ವೋಟ್ಸ್ ಚನ್ನಪಟ್ಟಣದಲ್ಲಿ ಇಪ್ಪತ್ತ್ ಮೂರು ಸಾವಿರದ ಆರ್ನೂರು ಯೋಗೇಶ್ ಬಿದ್ದಿದೆ, ಏಳ್ನೂರ ಆರು ನಿಖಿಲ್ ಬಿದ್ದಿದೆ. ಒಕ್ಕಲು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಓದ್ತಾ ಇದ್ರು. ಈಗ ಚುನಾವಣೆ ಬರ್ತಾ ಇದ್ದಾರೆ, ರಿಸಲ್ಟ್ ಇಪ್ಪತ್ತು ಪರ್ಸೆಂಟ್ ತೋರಿಸ್ತಾ ಇದೆ. ಇದೇ ಸಿಮ್ಲಿಂ ನಾಗರಾಜು ಎಲೆಕ್ಷನ್ ನಿಂತಾಗ ದೇವೇಗೌಡರು ಬಂದು ಕ್ಯಾನ್ವಾಸ್ ಮಾಡಲಿಲ್ಲ, ಇವ್ರು ಮನೆಗೋಸ್ಕರ ಬರೋದು. ನಾಳೆಯಿಂದ ನೋಡಿ ಕುಮಾರಣ್ಣಂಗೆ ಒಂದು ಕಿವಿ ಮಾತು ಹೇಳ್ಬಿಡಿ, ಚನ್ನಪಟ್ಟಣ ತಾಲೂಕಲ್ಲಿ ಮುನ್ನೂರ ಅರವತ್ತೈದು ದಿನ ಕೆರೆ ನೀರು ಹರಿತಾ ಇರ್ತದೆ. ನಾವು ಇಲ್ಲಿಗೆ ಕೊಳೆ ಕಳ್ಕೊಂಡು ಸೂತ್ಕ ಕಳ್ಕೊಂಡು ನಾವು ದೇವಸ್ಥಾನ ದೇವಸ್ಥಾನ ತಾವು ಎಲ್ರೂ ಇನ್ನು ಹಳ್ಳಿ ಕಡೆ ಒಂದು ಸೂತ್ಕ ಕಳ್ಕೊತೀವಿ ಮಡಕೆ ಕುಟ್ಟು ಅಂತ. ಅದ್ ಕಳ್ಕೊಬಿಟ್ಟು ಈ ಜೆ ಡಿ ಎಸ್ ನಮ್ ಇಲ್ಲಿಂದ ಹೋದ್ರಿಂದ ಚನ್ನಪಟ್ಟಣ ಉದ್ಧಾರ ಆಯ್ತು. ಈ ಕುಮಾರಣ್ಣ ಬರ್ಲಾಗಿ ಚನ್ನಪಟ್ಟಣ ತಾಲೂಕು ಅತಂತ್ರ ಆಗ್ಬಿಟ್ಟಿತ್ತು.
ಹಾ,
ನಿಮ್ಮ ಹೆಸರು, ಯಾವ ಊರು?
ವಿಜಯ್ ಕುಮಾರ್ ಅಂತ, ಜಯಬೇಡ್ರಳ್ಳಿ ಜಯಬೇಡ್ರಳ್ಳಿ ಚನ್ನಪಟ್ಟಣ ತಾಲೂಕು.
ಆ
ಆ ಕುಮಾರಣ್ಣಂಗೆ ಹೇಳ್ಬಿಡಿ, ದಯವಿಟ್ಟು
ಇನ್ನೊಂದು
ಹಾ
ನೀನ್ ಚನ್ನಪಟ್ಟಣಕ್ಕೆ ಬರಬೇಡಿ, ಈಗ ನಮ್ಗೆ ಸೂತ್ಕ ಕಳ್ಕೊಬಿಟ್ಟಿದೀವಿ, ಮತ್ತೆ ನಾವು ಮಡಕೆ ತೆಗಿಯಕ್ಕಾಗಲ್ಲ.
ಇಲ್ಲ ಇಲ್ಲ
ನೆಕ್ಸ್ಟ್ ನಿಖಿಲ್ಗೆ ಅನ್ಯಾಯ ಮಾಡೋದ್ ಬೇಡಿ, ಮಾಗಡಿ ಕಳ್ಸಿ ಕೇಳಿ, ಮಾಗಡಿಲಿ ಒಂದ್ ತಕ್ಕ ಉತ್ತರ ಕೊಡ್ತೀವಿ ನಾವು.
ಅವ್ರು ಹೀರೋ ಫಿಲಿಂ ಫಿಲಿಂ ಇಂಡಸ್ಟ್ರಿಯಲ್ಲಿ ಹಿಡಿದವ್ರೆ, ಅಲ್ಲೇ ಹೋದ್ರೆ ಚಂದ ಅಂತ ನಾವು ಹೇಳಕ್ ಬಯಸ್ತಾ ಇದೀರಿ.
ಅದಾದ್ಮೇಲೆ ಕನಕಪುರ ಅದಾದ್ಮೇಲೆ ಕನಕಪುರಕ್ಕೆ ಹೋಗಿ ಕೇಳಿ, ಅಲ್ಲಿ ಉತ್ತರ ಕೊಡ್ತೀವಿ.
ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಕೇಳಿ ಒಂದ್ ನಿಮಿಷ.
ಹಾಸನ ಚೆನ್ನಾಗದೆ, ದಯವಿಟ್ಟು ಹಾಸನಕ್ಕೆ ಹೋಗಿ ಕೇಳಿ.
ಅದು ವಿಭೂತಿಗೆ ಒಂದ್ ಸ್ವಲ್ಪ ಈ ನಿಖಿಲ್ ಕುಮಾರ್ಗೆ ನಿಲ್ಸಿದ್ರಿ ಕ್ಯಾಂಡಿಡೇಟ್ ನಮ್ಮ ಚನ್ನಪಟ್ಟಣ ಪರವಾಗಿ, ಬಟ್ ಯಾವಕ್ಕೆ ಇಲ್ಲ. ನಾವು ಏನೇ ಹೇಳಕ್ ಬಯಸ್ತಾ ಇದೀವಿ ಅಂದ್ರೆ ನಿಖಿಲ್ ಕುಮಾರ್ಗೆ ಫಿಲಿಂ ಇಂಡಸ್ಟ್ರಿನೇ ಲಾಯಕು. ಇಲ್ಲಿ ಇದು ಯಾವುದು ಬಟ್ ಚುನಾವಣೆ ಏನು ಅವಶ್ಯಕತೆ ಬೇಡ ಅವ್ರಿಗೆ, ಫಿಲಿಮ್ ಇಂಡಸ್ಟ್ರಿಗೆ ಹೋಗ್ಲಿ ಸಾಕು.
ಚುನಾವಣೆ Thank you.
ಧನ್ಯವಾದ.
ನಮ್ಮ ಹೆಸರು ನಂಜೇಗೌಡರು ಅಂದ್ಬಿಟ್ಟು ಮಂಗಳೂರು ಪಂಚಾಯತಿ ಅಧ್ಯಕ್ಷರು.
ಹಾಂ
ನಮ್ಮ ಹೆಸರು ನಂಜೇಗೌಡರು ಅಂದ್ಬಿಟ್ಟು ಮಂಗಳೂರು ಪಂಚಾಯತಿ ಅಧ್ಯಕ್ಷರು, ಚನ್ನಪಟ್ಟಣ ತಾಲೂಕು.
ಹಾಂ
ನಮ್ಮ ಹೆಸರು ಇದು ನಮ್ಮ ಹಲೋ ಇದು ನಮ್ಮ ಸಿ ಪಿ ಯೋಗೇಶ್ವರ ಅವರು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹೇಳಿ, ಹೇಗನ್ಸದೆ ಖುಷಿ?
ಸರ್, ನಮ್ಗೆ ಬೇಜಾನ್ ಖುಷಿ ಆಗಿದೆ.
ಹಾಂ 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 ಒಟ್ಟಿನಲ್ಲಿ ಮಿನಿಸ್ಟರ್ ಪೋಸ್ಟ್ ಕೊಡಬೇಕು ಅಂತ ಕೇಳ್ತಾ ಇದ್ದೆ.
ನಾವು ಡಿ ಕೆ ಶಿವಕುಮಾರ್ಗೆ ನಾವು ಕೇಳ್ಕೊತಾ ಇದ್ದೀವಿ, ಮಿನಿಸ್ಟರ್ ಪೋಸ್ಟ್ ಕೊಡಲೇಬೇಕು ನಮ್ಮ ಸಿ ಪಿ ಯೋಗೇಶ್ವರ್ ಅವರಿಗೆ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹಾಂ ಹಾಂ ಹಾಂ
ಡಿ ಕೆ ಶಿವಕುಮಾರ್ ಸಿ ಎಂ ಆಗಬೇಕು,
ಹ್ಞೂ ಸಿ ಪಿ ಯೋಗೇಶ್ವರ್ ಅವ್ರಿಗೂ ಮಿನಿಸ್ಟರ್ ಪೋಸ್ಟ್ ಮಂತ್ರಿ ಪದವಿ ಆಗಬೇಕು.
ಸಿ ಪಿ ಯೋಗೇಶ್ವರ್ ಅವರು ಮಂತ್ರಿ ಆಗಬೇಕು. ಚನ್ನಪಟ್ಟಣ ಉಸ್ತು ಉಸ್ತುವಾರಿ ಸಚಿವರು ಅವರೇ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ರಾಮನಗರ.
ರಾಮನಗರ ರಾಮನಗರ ಉಸ್ತುವಾರಿ ಸಚಿವರು ಅವರೇ ಆಗಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ನಂಜೇಗೌಡರು ನಾವು ಮಂಗಳೂರು ಪಂಚಾಯತಿ ಅಧ್ಯಕ್ಷರು,
ಏನಾಗಿದ್ದೀರಿ ನೀವು? ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಸುಮಾರು ನಿರ ನಿರಂತರವಾಗಿ ನಾಲ್ಕು ತಿಂಗಳು ಅಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳು ಅದ್ಭುತ.
ಓಕೆ, ಒಟ್ಟಿನಲ್ಲಿ ವಿನ್ನು.
ಓ ಟೋಟಲ್ ವಿನ್ ವಿನ್ ಆಗಿದೆ, ಸಂತಸ ತಂದಿದೆ.
ಹ್ಞೂ ಓಕೆ, thank you ಅಣ್ಣ. ನಿಮ್ಮ ಹೆಸರು?
ಪರಮೇಶ್ ಅಂತ.
ನಾವು ಮಳೂರು ಮಳೂರು ಪಟ್ಟಣ ಗ್ರಾಮ ಪಂಚಾಯತ್.
ಮಳೂರು. ಮಳೂರು ಹೋಬ್ಳಿ. ಓ ನಮಸ್ಕಾರ ನನಗೆ ಯೋಗೇಶ್ ಅಣ್ಣ, ಬ್ರದರ್ ಅಣ್ಣ.
ಜಿಲ್ಲಾ ಪಂಚಾಯತಿ. ಮಳೂರು ಜಿಲ್ಲಾ ತುಂಬಾ ಖುಷಿ ಆಗ್ತಾ ಇದೆ, ಅದನ್ನ ಹೇಳ್ಕೊಳಕ್ಕೆ ಆಗಲ್ಲ ನಾವು.
ನಿಮ್ಮ ದಿನೇಶ್ ಅವ್ರು ಹೇಳಿದ್ರು, ಕೂಡ್ಲೂರು ದಿನೇಶ್ ಅವರು, ಇಪ್ಪತ್ತು ಸಾವಿರ ಲೀಡಲ್ಲಿ ಗೆದ್ದಿಲ್ಲ ಅಂದ್ರೆ ನನ್ನ ಹೆಸರು ವಾಪಸ್ ತಗೊಳ್ಳಿ.
ಹೌದೌದು,
ಹೇಗೆ ಅನ್ಸತ್ ಖುಷಿ?
ತುಂಬಾ ಖುಷಿ ಆಗುತ್ತೆ. ಅವ್ರಿಗೆಲ್ಲ ರಾಜಕೀಯ ಅನುಭವ ಇರೋದ್ರಿಂದ ಎಂ ಪಿ ಎಲೆಕ್ಷನ್ ಎಲ್ಲ ಮಾಡಿದ್ರು ನಮ್ಮ ಜೊತೆ ಹೊಟ್ಟೆ ಅದರಿಂದ ಅವರು ಆ ಧೈರ್ಯದ ಮೇಲೇನೆ ಕಾನ್ಫಿಡೆನ್ಸ್ ಮೇಲೆ ಹೇಳಿದ್ರು.
ಹಾಂ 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 ನಿಮ್ಮ ಪಂಚಾಯತಿನಲ್ಲಿ ಎಷ್ಟು ಲೀಡ್ ಇದೆ ಸರ್?
ಅದು ಅದೇ ತರ ಆಗಿದೆ.
ಸಾವಿರದ ನೂರು.
ಸಾವಿರದ ನೂರು
ಎಲ್ಲೋ ಒಂದ್ ಕಡೆ ಚನ್ನಪಟ್ಟಣ ಭಗೀರಥ, ಆ ಭಗೀರಥ ಆಗಿ ಉಳ್ಕೊಂಡ್ರು.
ಖಂಡಿತ ಕೆಲಸ ಮಾಡಿದವ್ರಿಗೆ ಜನ ಪ್ರತಿಫಲ ಕೊಟ್ಟಿದ್ದಾರೆ.
ಹಾಂ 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 ಓಕೆ.
ಕಾಂಗ್ರೆಸ್ ಚಿಹ್ನೆ ಬೇಕಾಗಿತ್ತು, ಇವತ್ತು ಚಿಹ್ನೆ ಸಿಕ್ಕಿದೆ, ಗೆದ್ದಿದ್ದಾರೆ.
ಹಾಂ ಹಾಂ ಹಾಂ
ಇನ್ನು ಮುಂದೆನೂ ಅಷ್ಟೇ ನಿಂತ್ಕೋತಾರೆ, ಗೆಲ್ತಾರೆ. ಯಾರೇ ಬಂದು ನಿಂತ್ಕೊಂಡ್ರು ಲೆಕ್ಕ ಇಲ್ಲ.
ಮಾತೃಪಕ್ಷ ಕೈ ಹಿಡ್ದಿದೆ ಹಂಗಾದ್ರೆ.
ಖಂಡಿತ ಮಾತೃ ಪಕ್ಷನೇ ಅವ್ರ ಕೈ ಹಿಡಿದು, ಬೇರೆ ಪಕ್ಷ ಯಾವ ಕೈ ಹಿಡಿತಾ ಇಲ್ಲ ಅವ್ರಿಗೆ.
ಕೊಡಿ ಅಣ್ಣ.
ರಾಮನಗರ ಜಿಲ್ಲೆಗೆ ಅದು ಖಾಲಿ ಆಯ್ತು, ತುಂಬಾ ಖುಷಿ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಅದರಿಂದ ಕಾಂಗ್ರೆಸ್ ಪಾರ್ಟಿ ಬೆಳಿಬೇಕು.
ಹಾಂ
ಆ ಗ್ರಹ ಹಾಸನ ಕಡೆ ಹೋದ್ರೆ ಅದು ಹಾಸನದಲ್ಲಿ ಸ್ವಲ್ಪ ಗ್ರಹ ಜಾಸ್ತಿ ಆಗ್ಬಿಟ್ಟಿದೆ, ಅಲ್ಲಿಗೆ ಹೋದ್ರೆ ಒಳ್ಳೇದು.
ಹ್ಞೂ ಹಾಂ ಹಾಂ
ಈ ಗ್ರಹ ಕಳೆದೋಗಿದೆ. ರಾಮನಗರ ಜಿಲ್ಲೆ ಮುಂದಿನ ಮುಂದಿನ ದಿನ ಅಭಿವೃದ್ಧಿ ಅತ್ತ ಮುನ್ನಡೆಯುತ್ತೆ.
ಕುಮಾರಸ್ವಾಮಿಗೆ ಏನಿಲ್ಲ, ನಾಳೆ ಚನ್ನಪಟ್ಟಣಕ್ಕೆ ಬರ್ತದೆ, ತಿರ್ಗಾ ಮದ್ದೂರ್ಗೆ ಹೋಗ್ತಾರೆ, ಹೋಗ್ತಾ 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 ಮೈಸೂರಿಗೆ ಹೊಂಟು ಬಿಡ್ತದೆ, ಲಾಸ್ಟ್ ಹಾಸನ್ಗೆ ಕಳಿಸ್ತಾರೆ ಸರ್.
ಹಾಂ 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 ಹಾಂ
ರೈತರು ಸಾಬ್ರು ಎಲ್ಲ ಸೇರಿಸ್ಕೊಂಡು ಹಾಸನ್ಗೆ ಕಳಿಸ್ತಾರೆ ಸರ್, ಕಳಿಸ್ತಾ ಇದ್ದಾರೆ.
ಹಾಂ ಓಕೆ, thank you. ಯಾವ ಏನಾಗಿದ್ರಿ ಸರ್ ನೀವು?
ನಾವು ರಾಮನಗರ.
ರಾಮನಗರ. ಹೇಗನ್ಸುತ್ತೆ ಸರ್ ಖುಷಿ?
ಸರ್, ಖುಷಿ ಅಂದರೆ ತಡ್ಕೊಳಕಲ್ಲ ಬಿಡಿ ಖುಷಿನ.
ಹಾಂ
ಇಡೀ ಇತಿಹಾಸದಲ್ಲಿ ಹಿಂದೆ ಯಾರು ಗೆದ್ದಿರಲ್ಲ ರಾಮ್ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಸು.
ಹಾಂ
ಈಗ ಮಾನ್ಯ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಇವರೆಲ್ಲ ಸತ ಪ್ರಯತ್ನದ ಮೇಲೆ ಯೋಗೇಶ್ವರನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಅವ್ರನ್ನ ಕರ್ಕೊಂಬಂದು ಒಂದು ವಾರದಲ್ಲಿ ಕ್ಯಾಂಡಿಡೇಟ್ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸರ್ಕಾರದ ಒಂದು ಯೋಜನೆಗಳು ಮತ್ತು ಇವರ ಹೋರಾಟದ ಮೇಲೆ ಇವತ್ತು ಯೋಗೇಶ್ವರ ಸ್ವಂತ ಬಲನ ಸೇರಿಕೊಂಡು ಇವತ್ತು ಜನ ಒಳ್ಳೆ ಅಂತಿಮ ತೀರ್ಪು ಕೊಟ್ಟವ್ರೆ.
ಹ್ಞೂ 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 ಮೂರಕ್ಕೆ ಮೂರು ಗೆದ್ದೈತೆ, ಹೇಗನ್ಸ ಸರ್ ಖುಷಿ?
ಸರ್, ಮೂರು ಗೆಲ್ತವೆ ಅಂತ ಗೊತ್ತಿತ್ತು, ಆದ್ರೆ ಒಂದು ಸ್ವಲ್ಪ ಡೌಟ್ ಇತ್ತು. ಮೂರಕ್ಕೆ ಮೂರು ಗೆದ್ದಿರೋದು ಕಾಂಗ್ರೆಸ್ ಸರ್ಕಾರದ ಒಂದು ಶಿವಕುಮಾರ್ ಅವ್ರಿಗೆ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಬಲ ಬಂದದೆ ಈ ಚುನಾವಣೆ ರಿಸಲ್ಟು.
ಓಕೆ, ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಪ್ರತಿಷ್ಠೆ ಚುನಾವಣೆ ಆಗಿತ್ತು ಈಗ.
ಹೌದೌದು, ಅವ್ರು ಮೊದಲೇ ಹೇಳಿದ್ರು ನಾನೇ ಕ್ಯಾಂಡಿಡೇಟು ನಾನೇ ಕ್ಯಾಂಡಿಡೇಟು ಅಂತ.
ಹ್ಞೂ
ಗೆದ್ರು ನಂದೇನೆ ಸೋತು ನಂದೇ ಅಂತಂದಿದ್ರು ಜನ. ಇವತ್ತು ಚನ್ನಪಟ್ಟಣ ಜನ ಇವತ್ತು ಅವ್ರನ್ನ ಕೈ ಹಿಡಿದು ನೀನು ಒಬ್ಬ ಒಕ್ಕಲಿಗ ಲೀಡ್ರು ಮುಂದಕ್ಕೆ ನೀನು ನಿಮ್ಮಿಂದ ನಾವು ಇರ್ತೀವಿ ಅಂತೇಳಿ ಇವತ್ತು ಮುಂದೆ ಮುಖ್ಯಮಂತ್ರಿ ಆಗಿ ನೀವು ಅರ್ಹರಿದ್ದೀರಿ ಒಕ್ಕಲೂರು ಕೋಟೆನಲ್ಲಿ ಅಂತೇಳಿ ಇವತ್ತು ದೇವೇಗೌಡರು ತಿರಸ್ಕಾರ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷನ ಗೆಲ್ಸೋರು ಇವತ್ತು.
ಹ್ಞೂ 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 ನಾನು ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅನೌನ್ಸ್ ಮಾಡಿದ್ರು.
ಆಗ್ಲೇಬೇಕಲ್ಲ, ಆಗ್ಲೇಬೇಕಲ್ಲ ನಮ್ಮ ಜನಾಂಗದಲ್ಲಿ ಈ ಮೈಸೂರು ಭಾಗದಲ್ಲಿ ಆಗ್ಲೇಬೇಕು.
ಹಾಂ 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 ಓಕೆ ಓಕೆ
ಹಾ
ಹಾಂ ಸರ್, ಈಗ ಮತ್ತೆ ಸಿ ಪಿ ಯೋಗೇಶ್ವರ ಮಂತ್ರಿ ಮಂಡಲದ ಅವಕಾಶ ಸಿಗೋ ಚಾನ್ಸಸ್ ಇದೆ?
ಸರ್, ಅವ್ರು ಬಿಟ್ಟದ್ದು ಇವತ್ತು ಗೆಲುವು ಒಂದು ಗೆಲ್ದವ್ರೆ, ಅದ್ಗೆಲ್ಲ ಖುಷಿ ಪಡ್ಬೇಕು.
ಹಾಂ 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 ಹಾಂ
ಶಿವಕುಮಾರ್ ಸಿ ಎಂ ಆದ್ರೆ ಅವರು ಮಂತ್ರಿ ಇದ್ದಂಗೆ ಅಲ್ವೇ, ಕೆಲಸ ಮಾಡ್ಬೋದಲ್ಲ, ಅದ್ ಮುಖ್ಯ.
ಹೌದೌದು ಹೌದೌದು ಓಕೆ
ಇವತ್ತು ಎರಡ್ ಸಾರಿ ಸೋತಿದ್ದವ್ರನ್ನ ಇವತ್ತು ಜನ ಇವತ್ತು ಶಿವಕುಮಾರ ಸೇರ್ಕೊಂಡು ಗೆಲ್ಸವ್ರೆ.
ಹಾಂ ಹಾಂ
ಅದಕ್ಕೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಯೋಗೇಶ್ವರ ಅಭಿಮಾನಿಗಳು ಎಲ್ಲ ರೀತಿ ಚಿರಋಣಿ ಚನ್ನಪಟ್ಟಣ ತಾಲೂಕಿಗೆ ಜನತೆಗೆ.
ಹಾಂ ಓಕೆ ಹ್ಞೂ ಹ್ಞೂ Thank you sir. ಹೇಗನ್ಸ ಸರ್ ಖುಷಿ?
ಬಹಳ ಖುಷಿ ಇದೆ.
ಹ್ಞೂ
ಏನ್ ದೇವೇಗೌಡರು ಖುಷಿ ಆಗ್ತದೆ. ಕಾರಣ ಕಾರಣ ಏನು ಅಂತ ಖಂಡಿತ ನಾವೆಲ್ಲ ನಿರೀಕ್ಷೆ ಮಾಡಿದ್ದು ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ನಾವು ಲೀಡಿಂಗ್ ಗೆಲ್ತೀವಿ ಅಂತ, ಅದೇ ತರ ಗೆದ್ದಿದ್ದಾರೆ.
ಯೋಗೇಶ್ವರ್ ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆದ್ದಿದ್ದಾರೆ. ಹ್ಞೂ ಹ್ಞೂ ಸರ್, ತಮ್ಮ ಹೆಸರು?
ರಾಜು ಅಂತೇಳಿ ಎಕ್ಸ್ ಎಮ್ ಎಲ್ ರಾಮನಗರ.
ಎಕ್ಸ್ ಎಮ್. ನಿಮ್ದು ಯಾವ ಪಂಚಾಯತಿ ಬರುತ್ತೆ?
ನಮ್ದು ಬಿ ವಿ ಹಳ್ಳಿ ಪಂಚಾಯತಿ ಸರ್.
ನೀವೇನಾಗಿದ್ದೀರಾ ಸರ್?
ನಾವು U S S S bank ಉಪಾಧ್ಯಕ್ಷ ಆಗಿದ್ದೀವಿ ಸರ್.
ಓಕೆ, ಎಲ್ಲೋ ಒಂದು ಕಡೆ ನಿಮ್ಮ ಬ್ಯಾಂಕಿಂದ ಒಂದು ಸಹಕಾರ ಆಗಿದೆ ಅಂತ.
ಎಲ್ಲ ಎಲ್ಲ ರೀತಿಯಿಂದಲೂ ಸಹಕಾರ ಆಗಿದೆ ಸರ್.
ನಿಮ್ಮ ಬೂತಲ್ಲಿ ಎಷ್ಟು ಲೀಡ್ ಕೊಟ್ಟಿದ್ದೀರಿ ಸರ್?
ನಮ್ಮ ಇಪ್ಪತ್ತೇಳು ಓಟು ಲೀಡ್ ಆಗಿದೆ ಸರ್.
ಒಂದಿದೆ. ಓಕೆ, ಒಟ್ಟಾರೆ ಹೇಗೆ ಅನ್ಸುತ್ತೆ ಖುಷಿ ನಿಮಗೆ?
ಎಟ್ಟ ಒಟ್ಟಾರೆ ಏನು ಅಂತಂತ ನಮ್ಗೆ ಖುಷಿ ಇತ್ತು ಸರ್, ನಮ್ಮ ನಿರೀಕ್ಷೆ ಇತ್ತು ನಮ್ಗೆ
ಹ್ಞೂ ಎಲ್ಲ ಒಂದು ಕಡೆ ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆದ್ದೇ ಗೆದ್ದು.
ಗೆಲ್ತಿ ಗೆದ್ದೆ ಗೆಲ್ತೀವಿ ಅಂತ ಅಂದ್ಬಿಟ್ಟು ನಿರೀಕ್ಷೆ ಇತ್ತು ನಮ್ಗೆ.
ಓಕೆ, ಖುಷಿ ಅನಿಸಿದೆ ಒಟ್ಟಾರೆ.
ಅದೇ ಪ್ರಕಾರ ಆಯ್ತು, ಖುಷಿ ಅನ್ಸುತ್ತೆ ಸರ್.
ಅದು ಯಾ ಚನ್ನಪಟ್ಟಣದ ಜನತೆ ಯಾವತ್ತೂ ಲೋಕಲ್ನವ್ರು ಕೈ ಬಿಟ್ಟಿಲ್ಲ, ಬಿಡಲಿಲ್ಲ. ಅದು ಒಂದು ಎರಡು ಮೂರು ತಪ್ಪಿಂದ ಯೋಗೇಶ್ವರ ಹಿನ್ನಡೆ ಆಗಿತ್ತು. ಇನ್ನು ಮುಂದೆ ಸಪೋರ್ಟ್ಸ್ ಹೋಗ್ತಾರೆ. ತಾಲೂಕಿನ ಜನದಲ್ಲಿ ಜನ್ಮನ್ಸ್ ಜನಗಳ ಮನಸ್ಸಲ್ಲಿ ಯೋಗೇಶ್ವರ್ ಇದ್ದಾರೆ, ರೈತ ಬಾಂಧವರು ಇದ್ದಾರೆ, ಹಿಂದೂ ಜನದಲ್ಲಿ ಅಲ್ಪಸಂಖ್ಯಾತರು ಎಲ್ಲರೂ ಇದೇ ಏನು ನಂಬಿ ಓಟ್ ಹಾಕಿದ್ದಾರೆ ಎಲ್ಲರನ್ನೂ ಒಂದು ಸಮವಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾನು ಮಂತ್ರಿಮಂಡಲ ಮಂಡಲ ಏನಾದ್ರು ಸೇರ್ತಾರೆ ಸರ್? ಸೇರುವ ಅವಕಾಶ ನೂರಕ್ಕೆ ನೂರಿದೆ. ಯಾಕೆಂದರೆ ನಮ್ಮ ಜಿಲ್ಲೆ ಈ ಒಂದು ಜೆ ಡಿ ಎಸ್ ಆರು ವರ್ಷದ ಕೈವಶ ಆಗಿತ್ತು, ಈಗ ಕಾಂಗ್ರೆಸ್ ಕೈವಶ ಆಯಿತು, ನಡ್ಸ್ಕೊಂಡು ಹೋಗ್ತಾರೆ.
Thank you
ಇವ್ರಿಗೊಂದು ಒಳ್ಳೆ ಅವಕಾಶ ಸಿಕ್ಬೋದು, ಸಿಗ್ತದೆ ಅಂತ ನಮ್ಮೆಲ್ಲ ಆಶಾಭಾವನೆ ಇದೆ.
ಅಷ್ಟು ಹೆಣ್ಮಕ್ಳುಗಳು ಬೇರೆ ಜಿಲ್ ಬೇರೆ ಪಕ್ಕ ಪಕ್ಕದ ಜಿಲ್ಲೆಗಳಿಂದೆಲ್ಲ ಬಂದು ಕೆಲಸ ಮಾಡಿರೋದು ಇವತ್ತು ಯೋಗೇಶ್ವರ್ ಅವ್ರಿಗೆ ಈ ಅಭೂತಪೂರ್ವ ಜಯನ ತಂದುಕೊಡೋದಕ್ಕೆ ಒಂದು ಕಾರಣಕರ್ತ ಅಂತ ಹೇಳೋದಕ್ಕೆ ನಾವೆಲ್ಲರೂ ಖುಷಿ ಪಡ್ತೇವೆ.
D K Shivakumar D K Shivakumar ಹಾಂ
ಅವರು ಹಗಲು ರಾತ್ರಿ ಶ್ರಮಪಟ್ಟು, ಹಗಲು ಒಂದು ದಿನನೂ ಕೂಡ ಅವರು ನಿದ್ದೆ ಮಾಡಿದಾರೋ ಇಲ್ವೋ ಅನ್ನೋದು ನಮಗೆಲ್ಲ ಅನುಮಾನನೇ. ಅಷ್ಟು ಹಗಲು ರಾತ್ರಿ ಶ್ರಮ ವಹಿಸಿ ಈ ಮಟ್ಟಕ್ಕೆ ಗೆಲುವನ್ನು ತಂದು ಕೊಟ್ಟಿರುವಂಥದ್ದು ನಮಗೆಲ್ಲರಿಗೂ ಭಾರಿ ಸಂತೋಷ ತಂದು ಕೊಟ್ಟಿದೆ.
ಮಂಡ್ಯ ಜಿಲ್ಲೆಯಲ್ಲಿ ಮೈಸೂರು ಎಲ್ಲ ನಮ್ಮ ಒಕ್ಕಲಿಗರ ಬೆಲ್ಟ್ ಅಂತ ಏನಿದೆ ಎಲ್ಲ ಕಡೆಯೂ ಕೂಡ ನಾವು ಒಕ್ಕಲಿಗರುಗಳನ್ನ ಸಂಘಟನೆ ಮಾಡಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೆ. ಅದು ಕೂಡ ನಮ್ಗಳಿಗೆ ಇವತ್ತು ಕೈ ಹಿಡಿದಿದೆ. ನಮ್ಮ ಒಕ್ಕಲಿಗ ಜನಾಂಗಗಳು ಕೂಡ ನಮ್ಮನ್ನ ಕೈ ಬಿಟ್ಟಿಲ್ಲ, ಅವರು ಕೂಡ ನಮ್ಮ ಜೊತೆಗಿದ್ದಾರೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಂತೋಷವನ್ನು ವಹಿಸ್ ವ್ಯವಸ್ಥೆ ಹೇಗಿಲ್ಲ, ಎಲ್ಲ ನಮ್ಮ ಚನ್ನಪಟ್ಟಣ ಜನತೆಗೇನೆ ಈ ಗೆಲುವನ್ನ ಪೂರ್ತಿ ನಾವು ಚನ್ನಪಟ್ಟಣ ಜನತೆಗೇನೆ ನಾವು ಕೊಡಬೇಕು ಅನ್ನೋದನ್ನ ನಮ್ಮೆಲ್ಲರ ಆಸೆ ಆಗಿದೆ.
ಓಕೆ, ಹಾಂ ಹಾಂ
ಯಾಕಂದ್ರೆ ಪಕ್ಷ ಅನ್ನೋದು ಬೇರೆ, ಯಾವುದೇ ಪಕ್ಷದಲ್ಲಿದ್ದು ಈ ವ್ಯಕ್ತಿ ಗೆದ್ದಿರೋ ಅಂಥದ್ದು ಉದಾಹರಣೆಗಳು ಹಲವಾರು ನಾವು ನೋಡಿದ್ದೀವಿ. ಆದ್ರಿಂದ ನಮ್ಮ ಜನ ಯಾರೇ ಬರಲಿ ಅವ್ರ ಊರಿನ ಮಗನ್ನ ಕೈ ಬಿಡ್ದೇನೆ ಮತ್ತೆ ಅವರು ಕೈ ಹಿಡಿದಿದ್ದಾರೆ ಅನ್ನೋದೇ ಒಂದು ಸಂತಸದ ಸುದ್ದಿಯಾಗಿದೆ.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಶುಭದಾಯಿನಿ ಅಂತ. ನಾನು ಕರ್ನಾಟಕ ಸ್ಟೇಟ್ ಮಹಿಳಾ ಕಾಂಗ್ರೆಸ್ಸಿನ ಉಪಾಧ್ಯಕ್ಷ ಆಗಿದ್ದೀನಿ. ಧನ್ಯವಾದ.
Thank you.
ಜನತೆಗೆ ನಾವು ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ. ಎಲ್ಲರೂ ಸುಧಾ ಸಿ ಪಿ ಯೋಗೀಶ್ ಅವ್ರನ್ನ ಕೈ ಹಿಡಿದಿದ್ದಾರೆ. ಮನೆ ಮಗನ್ನ ಮನೆ ಮಗನಾಗಿ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು, ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು ಚನ್ನಪಟ್ಟಣದ ಜನತೆಗೆ.
ತಮ್ಮ ಹೆಸರು ಮೇಡಮ್?
ಪುಷ್ಪಲತಾ ಅಂತ, ಚನ್ನಪಟ್ಟಣ ತಾಲೂಕು ಐದು ಗ್ಯಾರಂಟಿ ಸಮಿತಿಯ ಡೈರೆಕ್ಟರ್ ನಾನು.
Okay, thank you.
Congress ಪಕ್ಷ ಇಡೀ ಸರ್ಕಾರ ಪ್ರತಿಯೊಬ್ಬರೂ ಇಲ್ಲಿ ಕೆಲಸ ಮಾಡ್ತಾರೆ. ಚನ್ನಪಟ್ಟಣ ತಾಲೂಕಲ್ಲಿ ಸಿ ಎಮ್ ಇಂದ ಡಿ ಸಿ ಎಮ್ಮು ಮತ್ತು ಸುರೇಶ್ ಅವರು, ನಮ್ಮ ರಘುನಂದನ್ ರಾಮಣ್ಣ ಅವರು, ಪ್ರತಿಯೊಬ್ಬರು ಕಾರ್ಯಕರ್ತರು, ಪದಾಧಿಕಾರಿಗಳು ಎಲ್ಲ ಬೇಸಿಕಲಿ ಮನೆ ಮನೆ ಮಾಡಿರೋ ನಮ್ಮ ಲೇಡೀಸ್ ಕೂಡ ಪ್ರತಿಯೊಂದು ಮತ ತಗೊಳ್ಳೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ ಲೇಡೀಸು.
ಹ್ಞೂ ಹ್ಞೂ
ಅವ್ರಿಗೆ ನನ್ನ ಕಡೆಯಿಂದ ನಮ್ಮ ಲೇಡೀಸ್ಗೆಲ್ಲ ಧನ್ಯವಾದಗಳು. ಇದರಲ್ಲಿ ಭಾಗಿಯಾಗಿರೋ ಪ್ರತಿಯೊಬ್ಬರಿಗೂ ನನ್ನ ಧನ್ಯ ಧನ್ಯವಾದ.
Thank you. ಹ್ಞೂ, ಹಾಗೆ ನಿಂತ್ಕೊಳ್ಳಿ. ಹಾಂ
ಏನಾಗಿದೆ ಅಂದ್ರೆ ಅವರಷ್ಟು ಕವರ್ ಮಾಡ್ತಿದ್ರು, ಜಸ್ಟ್ ಮಿಸ್ಟೇಕ್ ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಅವ್ರು ಯಾವಾಗಿದ್ರು ಪಾಪ ಎಲ್ಲ ಸಮುದಾಯಕ್ಕೂ ಒಬ್ಬ ನಾಯಕ ಅವನು, ಯಾವುದೋ ಒಂದು ಸಮುದಾಯದ ನಾಯಕ ಅಂತ ಅಲ್ಲ.
ಒಬ್ಬ ಎಲ್ಲಾ ಸಮುದಾಯಕ್ಕೂ ಒಳ್ಳೆ ಕೆಲ ಆಯ್ತಿದ್ರು, ಮಿನಿಸ್ಟರ್ ಆಯ್ತಿದ್ರು.
ಹ್ಞೂ
ಆದ್ರೆ ಅವರಷ್ಟು ಅವರೇ ಜಸ್ಟ್ ಮಿಸ್ಟೇಕ್ ಇಂದ ಇವೆಲ್ಲ ಪ್ರಾಬ್ಲಮ್ ಮಾಡ್ಕೊಂಡ್ರೆ ಅಷ್ಟೇ ಹೊರತು ತಾಲೂಕಿನ ಜನ ಯಾವತ್ತೂ ಅವ್ರನ್ನ ಕೈ ಬಿಡುದಿಲ್ಲ. ಇವತ್ತು ಕೈ ಬಿಡ್ಲಿಲ್ಲ, ಇನ್ನು ಮುಂದಕ್ಕೂ ಕೈ ಬಿಡುದಿಲ್ಲ. ಒಳ್ಳೆ ಕೆಲಸ ಕಾರ್ಯ ಮಾಡೋರೆ. ಎಲ್ಲಾ ಸಮುದಾಯನೂ ಒಂದು ಒಗ್ಗಟ್ಟಿಂದ ಕ- ತಗೊಂಡೋಯ್ತಾರೆ ಅವರು. ಯಾವುದೇ ಒಕ್ಕಲಿಗ ಇರಲಿ, ಇನ್ನೊಂದಿರ್ಲಿ ಅನ್ನೋ ಯಾವುದೇ ಬ ಇದು ವಿಚಾರದಲ್ಲಿ ಜಾತಿ ವಿಚಾರ ತೆಗೆದಿಲ್ಲ ಅವರು. ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ಸಾಮಾನ್ಯವಾಗಿ ಈ ತಾಲೂಕು ಅಭಿವೃದ್ಧಿ ಆಗ್ಬೇಕು ಅಂತ ಅಂದ್ರೆ ಆರೂವರೆ ವರ್ಷ ಹಿಂದೂ ಕೊಂಡೋಗಿದೆ, ಆರೂವರೆ ವರ್ಷ, ಏಳು ವರ್ಷ. ಈಗ ನಾಳೆಯಿಂದ ಹೊಸ ಯುಗ ಸ್ಟಾರ್ಟ್ ಆಗಿದೆ. ಇವತ್ತಿಂದ ನಾಳೆಯಿಂದ ಚಾಲನೆ. ಈಗ ಎಲ್ಲ ಇಡೀ ನಮ್ಮ ತಾಲೂಕೆ ಅಭಿವೃದ್ಧಿ ಆಯ್ತದೆ. ಅಭಿವೃದ್ಧಿ ಅಂದ್ರೆ ಈ ಕೆರೆ ಕಟ್ಟೆಗಳು ಪಾಪ ಕೂಗ್ತಾವೆ ಯೋಗೇಶ್ವರನ, ಎಲ್ಲಿ ನೀರಿಲ್ಲ ಅಣ್ಣ, ನೀರಿಲ್ಲ ಅಣ್ಣ. ಹಕ್ಕಿಗಳು ಹೆಂಗ್ ಕೂಗ್ತವೆ, ಹಕ್ಕಿ ಈಗ ಹಕ್ಕಿ ಪಕ್ಷಿಗಳು ಕೆರೆಯಲ್ಲಿ ನೀರಿಲ್ಲದೆ ಹೋದ್ರೆ ಹೆಂಗ್ ಹೋಗ್ತದೆ, ಅದೇ ತರ ಈಗ ಯೋಗೇಶ್ವರನು ಹಂಗೆ ಬಡು ಬರಡಾಗ್ಬಿಡಿತು ನಮ್ಮ ತಾಲೂಕು. ಹಂಗಾಗಿ ಕೂಗ್ತಾ ಇದೆ.
ಓಕೆ, ನಿಮ್ಮ ಹೆಸರು ಸರ್?
ಶ್ರೀನಿವಾಸ್ ಅಂದ್ಬಿಟ್ಟು, ಗ್ರಾಮ ಪಂಚಾಯತಿ, ಶ್ರೀಚಂದ್ರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ನಾಲ್ಕನೇ ಬಾರಿ ನಾನು ಗ್ರಾಮ ಪಂಚಾಯತಿ.
ಏನಾಗಿದ್ದೀರಿ ನೀವು?